ನೀಲಿ ಕೆಂಪಿನ ಬಣ್ಣದ ನಕ್ಷತ್ರ ಹೊಳಪಿನ ಬಾವುಟ, ಸ್ವಾಭಿಮಾನ ಸಂಕೇತ, ಇದನ್ನು ಎತ್ತಿ ಹಿಡಿ ಹೋರಾಡುತ್ತ, ಚಿರತೆ ಮುಖದ ಚಿಲುಮೆಯ ಹೋರಾಟಗಾರ, ಮಡಿಕೆ ಗುರುತಿನ VCK ಪಕ್ಷದ ರಾಷ್ಟ್ರೀಯ ನಾಯಕರು, ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ ತಿರುಮಾವಲವನ್ ರವರು.
ದಕ್ಷಿಣ ಭಾರತದ ನಾಡಿನ ನನ್ನೆಲ್ಲ ಪ್ರೀತಿಯ ಬಂಧುಗಳೇ, ನಾನು M.C. Halli Venu, VCK ಪಕ್ಷದ ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ರಾಜ್ಯ. ಭಗವಾನ್ ಬುದ್ಧ, ಅಂಬೇಡ್ಕರ್, ಪೆರಿಯಾರ್, ಅಯೋಧ್ಯದಾಸ್, ರಟ್ಟಮಲೈ ಶ್ರೀನಿವಾಸನ್, ಮಾರ್ಕ್ಸ್ರವರ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಸಾಮಾಜಿಕ ಮತ್ತು ರಾಜಕೀಯ ಚಳುವಳಿಯನ್ನು ಮುನ್ನಡೆಸುತ್ತಿರುವ ದಕ್ಷಿಣ ಭಾರತ ಕಾನ್ಶಿರಾಮರು ಡಾಕ್ಟರ್ ತೋಳ್ ತಿರುಮಾವಲವನ್ರವರು. ಅವರ 62ನೇ ವರ್ಷದ ಹುಟ್ಟುಹಬ್ಬ ದಿನಕ್ಕೆ ನನ್ನ ಮನದಾಳದ ಪ್ರೀತಿಯ ಶುಭಾಶಯವನ್ನು ತಿಳಿಸುತ್ತಿದ್ದೇನೆ. ಹಾಗೆಯೇ ನನ್ನ ರಾಜಕೀಯ ಗುರುಗಳಾದ ಡಾಕ್ಟರ್ ತೋಳ್ ತಿರುಮಾವಲವನ್ರವರ ಸಾಮಾಜಿಕ ಮತ್ತು ರಾಜಕೀಯ ಚಳವಳಿಯ ಜೀವನವ ಕುರಿತು ನಾನು ಸಾಹಿತ್ಯ ರಚನೆ ಮಾಡಿ ಕ್ರಾಂತಿಯ ಕೋಗಿಲೆ ಎಂದು ಪ್ರಖ್ಯಾತಿಗೊಂಡಿರುವ ವೇಚಿ ಅರುಣ್ ಕುಮಾರ್ ರವರ ಧ್ವನಿಯಲ್ಲಿ ಹಾಡಾಗಿಸಿ ಧ್ವನಿ ಸುರುಳಿಯನ್ನು ಡಾಕ್ಟರ್ ತೋಳ್ ತಿರುಮಾವಲವನ್ ರವರ ಜನ್ಮದಿನವಾದ ಇಂದು ಬಿಡುಗಡೆ ಮಾಡುತ್ತಿದ್ದೇನೆ. ಜೈ ಭೀಮ್.
ನೀಲಿ ಕೆಂಪಿನ ಬಣ್ಣದ ನಕ್ಷತ್ರ ಹೊಳಪಿನ ಬಾವುಟ, ಸ್ವಾಭಿಮಾನ ಸಂಕೇತ, ಇದನ್ನು ಎತ್ತಿ ಹಿಡಿ ಹೋರಾಡುತ್ತ, ಚಿರತೆ ಮುಖದ ಚಿಲುಮೆಯ ಹೋರಾಟಗಾರ, ಮಡಿಕೆ ಗುರುತಿನ VCK ಪಕ್ಷದ ರಾಷ್ಟ್ರೀಯ ನಾಯಕರು, ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ ತಿರುಮಾವಲವನ್ ರವರು.
ಕೆಲಸವ ತ್ಯಜಿಸಿದರು, ಕುಟುಂಬವ ತೊರೆದವರು, ಮದುವೆಯಾಗದೆ ಬದುಕನ್ನೇ ತ್ಯಾಗವ ಮಾಡಿ ದಮನಿತರ ಬಾಳಲ್ಲಿ ನೆರಳಾಗಿ ನಿಂತರು. ಚಳುವಳಿಯ ಕಟ್ಟಿ ಪಕ್ಷವ ಸ್ಥಾಪಿಸಿದ, ವಿಶ್ರಾಂತಿಯ ಪಡೆಯದೆ ಹಗಲಿರುಳು ಹೋರಾಡಿದ, ಮೀಸೆ ತಿರುವಿ ಮೇಲೆತ್ತುವ ದಕ್ಷಿಣ ಭಾರತ ಕಾಂಶಿರಾಮರು. ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ ತಿರುಮಾವಲವನ್ರವರು. ರಟ್ಟೆಮಲೈ ಪೆರಿಯಾರ್ ಅಯೋಧಿ ಮಾರ್ಕ್ಸ್ ಹಾದಿಯಲ್ಲಿ ದಣಿವರಿಯದೆ ಕಣ್ಣಿಗೆ ಮನಸ್ಸಿಗೆ ವಿಶ್ರಾಂತಿ ನೀಡದೆ ಅನ್ಯಾಯಕ್ಕೆ ಸಿಡಿದೇಳೋ ಸಾಮ್ರಾಜ್ಯ ಕಟ್ಟಿದ ಗೌತಮ ಬುದ್ಧ ಅಂಬೇಡ್ಕರರ ಚಿಂತನೆಯ ಈ ಸಮಾಜದಲ್ಲಿ ಪಸರಿಸುತ್ತಾ ಕ್ರಾಂತಿಯ ಸ್ವಾಭಿಮಾನದ ರಾಜಕೀಯ ರಥ ಮುನ್ನಡೆಸಿದವರು. ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ ತಿರುಮಾವಲವನ್ರವರು. ತಿರುಮಾವಲವನ್ ಚಿಂತನೆಯ ಸಿದ್ಧಾಂತದಡಿ ಸೇರಿ ಕಾರ್ಯಕರ್ತರ ಸೈನ್ಯವ ಕಟ್ಟುತ್ತ ಪಕ್ಷವ ಬಲಪಡಿಸಿ ಸಂವಿಧಾನ ಸಂರಕ್ಷಿಸುವ ಸೈನಿಕರ ಕಟ್ಟೋಣ. ದಲಿತ ಹಿಂದುಳಿದವರ ಜೊತೆಗೆ ಬಲವಾಗಿ ಅಲ್ಪಸಂಖ್ಯಾತರ ರಕ್ಷಾ ಕವಚವು ತಾನಾಗಿ ಮನುವಾದಿಗಳ ಹಿಮ್ಮೆಟ್ಟಿಸಿ ಅಧಿಕಾರವನ್ನೇ ಹಿಡಿದವರು. ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ ತಿರುಮಾವಲವನ್ರವರು.
ನಮ್ಮ ದ್ರಾವಿಡರ ಸಂಸ್ಕೃತಿಯ ಕನ್ನಡದ ಮಣ್ಣಲ್ಲಿ ನೀಲಿ ಕೆಂಪು ನಕ್ಷತ್ರ ಚಿರತೆಯ ಧ್ವಜ ಹಿಡಿದು ಸ್ವಾಭಿಮಾನದಿಂದ ಮುಂದೆ ಸಾಗೋಣ ಬನ್ನಿ. ಗುಡಿಸಲ ಬದುಕನು ಕಂಡ ಈ ಶ್ರಮಜೀವಿ, ಹೋರಾಟದ ನಾಡಿ ಮಿಡಿತ ಕಂಡ ಮೇಧಾವಿ, ದೌರ್ಜನ್ಯಗಳ ಧಿಕ್ಕರಿಸಿದ ದಕ್ಷಿಣ ಭಾರತ ಕಾಂಶಿರಾಮರು. ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ತಿರುಮಾವಲವನ್ರವರು. ಸಾಮಾಜಿಕ ನ್ಯಾಯ ಕೊಡುವುದೇ ಇವರ ಧ್ಯೇಯ. ರಾಜಕೀಯದಲ್ಲಿ ಮಹಿಳೆಯರಿಗೆ ಆದ್ಯತೆ ನೀಡಿ ಸಂವಿಧಾನ ಆಶಯಗಳ ಮೇಲ ಕೆತ್ತಿದ. ಅಧಿಕಾರವ ಹಿಡಿದು ನವಭಾರತವ ಕಟ್ಟೋಣ, VCK ಪಕ್ಷ ಸಂಘಟಿಸಿ ದೇಶವ ಆಳೋಣ. ಸರ್ವಸ್ವವನ್ನೇ ಸಮರ್ಪಿಸಿ ಹೋರಾಟವನ್ನೇ ಉಸಿರಾಗಿಸಿಕೊಂಡವರು. ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ತಿರುಮಾವಲವನ್ರವರು. ನೀಲಿ ಕೆಂಪಿನ ಬಣ್ಣದ ನಕ್ಷತ್ರ ಹೊಳಪಿನ ಬಾವುಟ ಸ್ವಾಭಿಮಾನ ಸಂಕೇತ, ಇದನ್ನು ಎತ್ತಿ ಹಿಡಿ ಹೋರಾಡುತ್ತ ಚಿರತೆ ಮುಖದ ಚಿಲುಮೆಯ ಹೋರಾಟಗಾರ, ಮಡಿಕೆ ಗುರುತಿನ VCK ಪಕ್ಷದ ರಾಷ್ಟ್ರೀಯ ನಾಯಕರು. ನಮ್ಮ ಪ್ರೀತಿಯ ಡಾಕ್ಟರ್ ತೋಳ್ತಿರುಮಾವಲವನ್ರವರು.